ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಒಂದು ಮಂತ್ರದ ಬಗ್ಗೆ ನಾನು ವಿಶೇಷವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸೊ ಈ ಮಂತ್ರ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ, ಆದರೆ ಎಷ್ಟು ಬಾರಿ ಪಠಣೆ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ಇದನ್ನು ಪ್ರ ಯಾವ ಪ್ರಕಾರದಲ್ಲಿ ನಾವು ಪಠಣೆ ಮಾಡಬೇಕು, ಇದನ್ನು ಹೇಗೆ ಹೇಳೋದ್ರಿಂದ ನಮ್ಮೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗತ್ತೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದರಲ್ಲಂತೂ ಸರ್ವೇ ಸಾಮಾನ್ಯವಾಗಿ ದಿನನಿತ್ಯದ ಜೀವನದಲ್ಲಿ ಎಲ್ಲರಿಗೂ ಕೂಡ ಆರೋಗ್ಯ ಅನ್ನೋದು ಬೇಕೇ ಬೇಕು. ಪಶು, ಪ್ರಾಣಿ, ಪಕ್ಷಿ, ಮನುಷ್ಯ ಎಲ್ಲರಿಗೂ ಕೂಡ ಬದುಕಬೇಕು ಅಂದರೆ ನಮ್ಮ ಆರೋಗ್ಯ ಅನ್ನೋದು ತುಂಬಾನೇ ಚೆನ್ನಾಗಿಯೇ ಇರಬೇಕು. ಆಗ ಮಾತ್ರವೇ ಅಲ್ವಾ ನಾವೇನಾದರೂ ಒಂದು ಸಾಧನೆಯನ್ನು ಮಾಡೋಕ್ಕಾಗೋದು, ಅಥವಾ ಒಂದು ಗುರಿಯನ್ನು ತಲುಪೋಕ್ಕಾಗೋದು, ಅಥವಾ ನಾವು ಬದುಕೋದಕ್ಕೆ ಒಳ್ಳೆಯ ರೀತಿಯಲ್ಲಿ ಬದುಕೋದಕ್ಕೆ ಸಾಧ್ಯ ಆಗೋದು. ಹಾಗಿದ್ರೆ ಯಾವ ಮಂತ್ರವನ್ನು ನಾವು ಪಠಣೆ ಮಾಡುವುದರಿಂದ ಅಥವಾ ಹೇಳೋದ್ರಿಂದ ನಮ್ಮೆಲ್ಲ ಕಷ್ಟಗಳು ದೂರ ಆಗತ್ತೆ, ಮತ್ತೆ ಆರೋಗ್ಯದಲ್ಲಿ ಬಹಳ ದೊಡ್ಡವಾದಂತಹ ಬದಲಾವಣೆಗಳು, ಪಾಸಿಟಿವ್ ಆದಂತಹ ಬದಲಾವಣೆಗಳು ಆಗತ್ತೆ ಅನ್ನೋದ್ರ ಬಗ್ಗೆ ನಾನು ವಿಶೇಷ ವಿಶೇಷವಾದಂತಹ ರೀತಿಯ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸೊ ಧನ್ವಂತರಿ ಮಂತ್ರ ಅನ್ನೋದು ನಿಮಗೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರತ್ತೆ, ಹೌದಲ್ವಾ? ಸೊ ಸಾಮಾನ್ಯವಾಗಿ ಧನ್ವಂತರಿ ಮಂತ್ರ ಅಂದರೆ ನಾವು ಔಷಧ ಔಷಧಿಗೆ ಸಂಬಂಧಪಟ್ಟಂತೆ ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಗೆ ನಾವು ಧನ್ವಂತರಿ ದೇವರನ್ನ ಪೂಜೆ ಮಾಡಬೇಕು. ನಮ್ಮಲ್ಲಿ ಏನೇ ವ್ಯತ್ಯಾಸಗಳು, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವ್ಯತ್ಯಾಸಗಳಾಗ್ತಾ ಇದ್ರೂ ಕೂಡ ನಾನು ನಾವು ಧನ್ವಂತರಿ ದೇವರನ್ನೇ ಪೂಜೆ ಮಾಡಬೇಕು, ಹೌದಲ್ವಾ? ಆ ಒಂದು ಮಂತ್ರವನ್ನ ಶ್ರದ್ಧಾಭಕ್ತಿಯಿಂದ ಪಠಣೆಯನ್ನ ಮಾಡಬೇಕು. ಅದರಿಂದ ನಮಗೆ ಬಹಳಷ್ಟು ಆರೋಗ್ಯದಲ್ಲಿ ಬದಲಾವಣೆ ಅನ್ನೋದು ಖಂಡಿತ ಆಗೇ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಸಾಮಾನ್ಯವಾಗಿ ಬರುವಂತಹ ಪ್ರಶ್ನೆ ಏನು ಅಂದರೆ, ನಾವು ಆರೋಗ್ಯದಲ್ಲಿ ತುಂಬ ಏರುಪೇರಿದೆ, ನಾವು ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ, ಆಸ್ಪತ್ರೆಯಿಂದಲೇ ನಮಗೆ ಹುಷಾರಾಗೋದು. ಹೌದು, ಕರೆಕ್ಟು, ಆಸ್ಪತ್ರೆಗೆ ಹೋಗ್ತಾ ಇರ್ತೀರ, ಅದರಿಂದ ಹುಷಾರಾಗತ್ತೆ, ಕರೆಕ್ಟ್. ಆದರೆ ಎಷ್ಟೋ ಜನರು ಆರೋಗ್ಯದಿಂದ ಆರೋಗ್ಯವೇ ಇಲ್ಲದೆ ಬಳಲ್ತಾ ಇರ್ತೀರಲ್ಲ, ತುಂಬ ಸಂಕಟವನ್ನು ಪಡ್ತಾ ಇರ್ತೀರ, ನೋವನ್ನು ಪಡ್ತಿರ್ತೀರ, ಎಷ್ಟೋ ಆಸ್ಪತ್ರೆಗೆ ಹೋಗಿದ್ರೂ ಆ ಒಂದು ಸಮಸ್ಯೆ ಅನ್ನೋದೇ ಪರಿಹಾರನೇ ಆಗಿರೋದಿಲ್ಲ, ಅಥವಾ ಕೆಲವೊಬ್ಬರಿಗೆ ಸರಿಯಾಗಿರುವಂತಹ ಚಿಕಿತ್ಸೆಯೇ ಸಿಕ್ಕಿರೋದಿಲ್ಲ. ಅದು ನಿಮ್ಮ ಒಂದು ರೀತಿಯ ದೌರ್ಭಾಗ್ಯವೋ ಏನೋ ಗೊತ್ತಿರೋದಿಲ್ಲ, ತುಂಬ ಸಂಕಟ, ಮತ್ತು ಮೇಲಿಂದ ಮೇಲೆ ಆರೋಗ್ಯದಲ್ಲಿ ಏರುಪೇರುಗಳು ಆಗ್ತಾನೇ ಇರತ್ತೆ. ಸೊ ಈ ಕಾರಣಕ್ಕೋಸ್ಕರವಾಗಿ ಮತ್ತು ಧನ್ವಂತರಿ ಮಂತ್ರವನ್ನ ಬರೀ ಒಂದು ಆರೋಗ್ಯಕ್ಕಲ್ಲದೆ ನಮ್ಮ ಜೀವನದ ಹಲವಾರು ಪಾಸಿಟಿವ್ ಬದಲಾವಣೆಗಳು ಇದನ್ನ ಹೇಳ್ತಾ ಇರೋದ್ರಿಂದ ಆಗುವಂತಹ ಸಾಧ್ಯತೆಗಳು ಇದೆ. ಹಾಗಿದ್ರೆ ಯಾ ಹೇಗೆ ನಾವು ಆ ಮಂತ್ರವನ್ನ ಹೇಳ್ಬೇಕು? ಯಾವುದೇ ಒಂದು ಮಂತ್ರವನ್ನ ನಾವು ಪಠಣೆಯನ್ನ ಮಾಡಬೇಕು ಅಥವಾ ಹೇಳ್ಬೇಕು ಅಂದಾಗ ನಮ್ಮಲ್ಲಿ ಒಂದು ಭಕ್ತಿ ಇರಬೇಕು ಮತ್ತೆ ಒಂದು ಶ್ರದ್ಧೆ ಇರಬೇಕು. ಏನು ಭಕ್ತಿ ಮತ್ತೆ ಶ್ರದ್ಧೆ ಅಂದ್ರೆ ಏನು? ಎಲ್ಲರೂ ಪಠಣೆಯನ್ನ ಮಾಡುವಾಗ ಶ್ರದ್ಧಾ ಭಕ್ತಿಯಿಂದಲೇ ಮಾಡ್ತಾರೆ ಅಂತ ನೀವು ಅನ್ಕೋಬಹುದು. ಆದರೆ ಶುರುವಿನಲ್ಲಿ ಇದ್ದಂತಹ ಆ ಶ್ರದ್ಧಾ ಭಕ್ತಿಗಳು ಹೋಗ್ತಾ ಹೋಗ್ತಾ ಇರೋದೇ ಇಲ್ಲ. ಮತ್ತೆ ಮಂತ್ರಗಳನ್ನ ಹೇಳುವಾಗ ಮನಸ್ಥಿತಿಗಳಲ್ಲಿ ಬಹಳಷ್ಟು ಚಂಚಲತೆಗಳು ಮೂಡುವಂತಹ ಸಾಧ್ಯತೆಗಳು ಇರತ್ತೆ. ಹಾಗಂತ ನನ್ನ ಈಗ ನಾವೇನೋ ಒಂದು ಮಂತ್ರವನ್ನ ಹೇಳ್ತಾ ಇರ್ತೀವಿ, ಸರ್ವೇ ಸಾಮಾನ್ಯವಾಗಿ ಈ ಒಂದು ಸಿಚುಯೇಷನ್ನು ಎಲ್ಲರಿಗೂ ಕೂಡ ಆಗಿರತ್ತೆ. ಓಕೆ, ಒಂದು ಮಂತ್ರವನ್ನ ಅಥವಾ ಏನೋ ಒಂದು ಪೂಜೆಯನ್ನ ಮಾಡ್ತಿರ್ತೀವಿ, ಬಹಳಷ್ಟು ಶ್ರದ್ಧೆಯಿಂದ ಎಲ್ಲ ತಯಾರಿಗಳನ್ನ ಮಾಡ್ಕೊಂಡಿರ್ತೀವಿ. ಆದ್ರೆ ನಮ್ಮ ಮನಸ್ಸು ಮಾತ್ರ ಚಂಚಲವಾದಂತಹ ರೀತಿಯಲ್ಲಿ ಬೇರೇನೋ ಆಲೋಚನೆಯನ್ನ ಮಾಡ್ತಾ ಇರತ್ತೆ. ಸೊ ಪೂಜೆ ಮಾಡ್ತಾ ಇರ್ತೀವಿ ಅಥವಾ ಮಂತ್ರವನ್ನ ಹೇಳ್ತಾ ಇರ್ತೀವಿ, ಇನ್ನೇನೋ ಒಂದನ್ನ ಯೋಚನೆ ಮಾಡ್ತಾ ಇರುತ್ತಲ್ಲ, ಅವಾಗ ಹೇಗೆ ನಾನು ಮಂತ್ರವನ್ನ ಹೇಳೋದು, ನಾನು ನಿಲ್ಸೇ ಬಿಡ್ತೀನಿ, ನನಗೆ ಸಮಾಧಾನ ಅನ್ನೋದೇ ಆಗೋದಿಲ್ಲ ಅನ್ನೋದು ಕೆಲವೊಬ್ರು ಹೇಳುವಂತಹ ಮಾತು. ಮತ್ತೆ ಕೆಲವೊಬ್ರು ಹೇಳ್ತಿರ್ತಾರೆ, ನನಗೆ ತುಂಬಾ ಒಂದು ಪೇಯ್ನ್ ಆಗ್ತಾ ಇರುತ್ತೆ, ಅಥವಾ ನನಗೆ ನಿರಾಸಕ್ತಿಯಿಂದ ಇರ್ತೀನಿ, ನಾನೇ ಆರೋಗ್ಯದಲ್ಲಿ ಹಲವಾರು ಸಮಸ್ಯೆಗಳಿಂದ ಒದ್ದಾಡ್ತಿರ್ತೀನಿ, ನಾನು ಹೇಗೆ ಈ ಮಂತ್ರವನ್ನ ಹೇಳೋದು ಅನ್ನೋದು ಕೆಲವೊಬ್ಬರ ಒಂದು ಸಮಸ್ಯೆ ಆಗಿರುತ್ತೆ. ಮತ್ತೆ ಕೆಲವೊಬ್ಬರ ಸಮಸ್ಯೆಗಳು ಏನಿರುತ್ತೆ ಅಂದ್ರೆ, ನಮ್ಗೆ ಹೇಳೋದಕ್ಕೆ ಬರೋದಿಲ್ವಲ್ಲ, ನಾವ್ ಹೇಗೆ ಈ ಮಂತ್ರವನ್ನ ಹೇಳೋದು ಅನ್ನೋದು ಹಲವಾರು ಜನರ ಸಮಸ್ಯೆಗಳು ಇರುತ್ತೆ. ಸೊ ಈ ಮೂರಕ್ಕೂ ಕೂಡ ನಾನು ಉತ್ತರವನ್ನ ಕೊಡ್ತೀನಿ ನೋಡಿ. ಒಂದು ಮಂತ್ರವನ್ನ ಹೇಳೋದಕ್ಕೆ ಬರ್ತಾ ಇದೆ, ಆದ್ರೆ ಆ ಮಂತ್ರವನ್ನ ಹೇಳುವಾಗ ನಮ್ಮ ಮನಸ್ಥಿತಿಯಲ್ಲಿ ಬಹಳಷ್ಟು ಚಂಚಲತೆ ಅನ್ನೋದು ಮೂಡ್ತಾ ಇದೆ. ಅಂದ್ರೆ ಯಾವುದೋ ಒಂದು ಪೂಜೆಯನ್ನ ಮಾಡ್ತಾ ಇರ್ತೀವಿ ಅಥವಾ ಯಾವುದೋ ಒಂದು ಮಂತ್ರವನ್ನ ಹೇಳ್ತಾ ಇರ್ತೀವಿ ಅಂದಾಗ ನಮ್ಮ ಮನಸ್ಸು ಶ್ರದ್ಧೆಯಲ್ಲಿ ಇರೋದಿಲ್ಲ ಅಥವಾ ಒಂದು ನಿಶ್ಚಲತೆಯಲ್ಲಿ ಇರೋದಿಲ್ಲ. ಅಂದ್ರೆ ಚಂಚಲವಾದಂತಹ ರೀತಿಯಲ್ಲಿ ಓಡಾಟವನ್ನ ಮಾಡ್ತಾ ಇರುತ್ತೆ. ನಾವು ಅಲ್ಲೇ ಕೂತಿರ್ತೀವಿ, ನಮ್ಮ ಮನಸ್ಸು ಎಲ್ಲೆಲ್ಲೋ ಹೋಗಿ ಬರುತ್ತೆ. ಆಗ ಮಾಡಿದಂತಹ ಪೂಜೆಯಲ್ಲಿ ಫಲ ಸಿಗುತ್ತಾ ಅನ್ನುವಂತಹದ್ದು ಪ್ರಶ್ನೆ ಎಲ್ಲರಿಗೂ ಕೂಡ ಇರುತ್ತೆ. ಆದ್ರೆ ಒಬ್ಬ ಒಂದು ಮಗುವನ್ನ ನೀವು ಉದಾಹರಣೆಯಾಗಿ ತಗೊಂಡಾಗ ಆ ಮಗು ಅಂಬೆಗಾಲನ್ನ ಇಡುತ್ತೆ. ಆ ಮಗು ಏನಾದ್ರೂ ಯೋಚನೆ ಮಾಡಿರುತ್ತಾ, ಅಂಬೆಗಾಲ ಇಡುವಾಗ ನಾನು ಬೀಳ್ತೀನಿ, ನಾನು ತೆವಳ್ತೀನಿ, ನಾನು ಮುಂದಕ್ಕೆ ಹೋಗ್ತೀನಿ, ಅಲ್ಲೇನೋ ನನಗೆ ಕಾಲೇಟಾಗುತ್ತೆ, ಇದನ್ನೆಲ್ಲ ಯೋಚನೆ ಮಾಡುತ್ತಾ? ಇಲ್ಲ ಅಲ್ವಾ? ಸೊ ಅದು ನಡಿಬೇಕು ಅನ್ನುವಂತಹ ಮನಸ್ಥಿತಿ ಇರೋದಿಲ್ಲ. ಏನೋ ಒಂದು ಮೂಮೆಂಟ್ಸ್ ಅನ್ನ ಮಾಡ್ಬೇಕು ಅನ್ನುವಂತಹ ರೀತಿಯಲ್ಲಿ ಹೋಗ್ತಾ ಇರತ್ತೆ. ಅದು ಏನನ್ನು ಕೂಡ ಚಿಂತೆ ಮಾಡದೆ ಮುಂದಕ್ಕೆ ಹೋಗ್ತಾ ಇರತ್ತೆ. ಅದೇ ರೀತಿ ನೀವು ಯಾವುದೇ ಒಂದು ಮಂತ್ರವನ್ನ ಹೇಳುವಾಗ ಎಷ್ಟೇ ಚಂಚಲವಾದಂತಹ ಮನಸ್ಸಿದ್ರೂ ಕೂಡ ನೀವು ಬಿಡದ ಹಾಗೆ ಪ್ರಯತ್ನವನ್ನ ಮಾಡೋದ್ರಿಂದ ಖಂಡಿತವಾಗಿಯೂ ನೀವು ಫಲವನ್ನ ಪಡ್ಕೋಬಹುದಾಗಿರುತ್ತೆ. ಮತ್ತೆ ಎರಡನೆಯದು, ಎರಡನೆಯದೇನು ಅಂದ್ರೆ, ನನಗೆ ತುಂಬಾ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಅಥವಾ ನನ್ನ ಮನಸ್ಥಿತಿ ಮನಸ್ಥಿತಿ ಆ ಪೂಜೆ ಮಾಡುವಂತಹ ಮನಸ್ಥಿತಿಯಲ್ಲಿ ನನಗಿಲ್ಲ, ಅಥವಾ ನಾನು ಪೂಜೆ ಮಾಡಬೇಕು ಅನ್ಕೊಂಡಿರ್ತೀನಿ, ಹಲವಾರು ಕಾರಣಗಳಿಂದ ಅಡೆತಡೆ ಆಗ್ತಾ ಇರುತ್ತೆ, ನಾನು ಪೂಜೆನೆ ಮಾಡೋಕ್ಕಾಗೋದಿಲ್ಲ. ಸೊ ಏನ್ ಮಾಡೋದು? ಸೊ ಏನ್ ಮಾಡೋದು ಅಂದ್ರೆ, ನಿಮ್ಗೆ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟರಿಂದಲೇ ಪ್ರಯತ್ನವನ್ನ ಮಾಡಿ. ನಿಮ್ಗೆ ಎಷ್ಟು ನಿಮಿಷ ಮಾಡೋಕ್ಕಾಗುತ್ತೋ ಅಷ್ಟರಿಂದಲೇ ಪ್ರಯತ್ನಗಳನ್ನ ಮಾಡಿ. ಹೋಗ್ತಾ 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 ಎಲ್ಲವೂ ಕೂಡ ಸರಿ ಹೋಗುತ್ತೆ. ಮತ್ತೆ ಮೂರನೆಯ ಸಮಸ್ಯೆ ಏನು ಅನ್ನೋದಾದ್ರೆ, ನಮ್ಗೆ ಹೇಳೋದಿಕ್ಕೆ ಬರೋದಿಲ್ಲ, ಪ್ರೊನೌನ್ಸಿಯೇಷನ್ ಅನ್ನೋದು ನನಗೆ ಗೊತ್ತೇ ಆಗೋದಿಲ್ಲ ಅನ್ನೋದಾದ್ರೆ, ನೀವು ಕೆಲವೊಂದು ರೀತಿಯ ಚಾಂಟಿಂಗ್ ಮಾಡುವಂತಹ ಕೆಲವೊಂದು ಆಡಿಯೋ ಮಂತ್ರಗಳನ್ನು ನೀವು ಕೇಳಿಸ್ಕೊಳ್ಳಿ, ಪರವಾಗಿಲ್ಲ. ಅದರಿಂದಲೂ ಕೂಡ ನೀವು ಕೆಲವೊಂದು ಪಾಸಿಟಿವ್ ಆದಂತಹ ವೈಬ್ರೇಷನ್ ಅನ್ನು ನೀವು ಪಡ್ಕೋಬಹುದಾಗಿರತ್ತೆ. ಇನ್ನು ಧನ್ವಂತರಿ ಮಂತ್ರವನ್ನ ಹೇಳುವಾಗ ಅಥವಾ ಬೇರೆ ಯಾವುದೇ ಮಂತ್ರವನ್ನ ಹೇಳುವಾಗ ಅದರಲ್ಲಿ ಸ್ಪಷ್ಟತೆ ಅನ್ನೋದು ಇರಬೇಕು. ತಪ್ಪು ತಪ್ಪಾಗಿ ಹೇಳೋದು, ಅವಸರ ಅವಸರವಾಗಿ ಹೇಳೋದು, ಅಥವಾ ಏನೋ ಒಂದು ಹೇಳ್ಬಿಟ್ಟು ಮುಗಿಸ್ಬಿಡೋಣಪ್ಪ ಇವತ್ತು ಅನ್ನುವಂತಹ ರೀತಿಯಲ್ಲಿ ಮನಸ್ಸನ್ನ ಬೇಜಾರಿನಲ್ಲಿ ಇಟ್ಕೊಂಡು ಮಾಡಬಾರ್ದು, ಅದರ ಫಲಗಳು ಸಿಗೋದಿಲ್ಲ, ಆಯ್ತಾ? ಸೊ ಮಾಡುವಾಗ ಬಹಳಷ್ಟು ಶ್ರದ್ಧಾಭಕ್ತಿಯಿಂದ ಅಥವಾ ಮನಸ್ಸನ್ನ ಏಕಾಗ್ರತೆಯಲ್ಲಿ ಇಡುವಂತಹ ಪ್ರಯತ್ನಗಳನ್ನ ಮಾಡಿ ನೀವು ಇದನ್ನ ಶುರು ಮಾಡೋದ್ರಿಂದ ಖಂಡಿತವಾಗಿಯೂ ಫಲಗಳಂತೂ ಖಂಡಿತ ಸಿಗತ್ತೆ. ಅದು ಆರೋಗ್ಯದ ಸಮಸ್ಯೆ ಇರಬಹುದು, ಆರ್ಥಿಕ ಸಮಸ್ಯೆ ಇರಬಹುದು, ಅಥವಾ ನಿಮ್ಮ ಮನೆಗಳಲ್ಲಿರುವಂತಹ ಹಲವಾರು ಸಮಸ್ಯೆಗಳಿರಬಹುದು, ಎಲ್ಲವೂ ಕೂಡ ನಿವಾರಣೆ ಆಗೋದಕ್ಕೆ ಈ ಧನ್ವಂತರಿ ಮಂತ್ರ ಅನ್ನೋದು ತುಂಬಾ ಸಹಾಯವನ್ನ ಮಾಡುತ್ತೆ ಅಂತಾನೆ ನಾವು ಹೇಳ್ಬೋದು. ಇದು ಹೇಗೆ, ಇದು ಎಷ್ಟು ಬಾರಿ ನಾವು ಹೇಳ್ಬೇಕು, ಹೇಗೆ ಇದನ್ನ ಹೇಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನ ಕೊಡ್ತೀನಿ. ಸೊ ಮೊದಲು ಮಂತ್ರವನ್ನ ಕೇಳಿಸ್ಕೊಳ್ಳಿ, ತದನಂತರದಲ್ಲಿ ಎಷ್ಟು ಬಾರಿ ಹೇಳ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಈಗ ನಾವು ಧನ್ವಂತರಿ ಮಂತ್ರವನ್ನ ಕೇಳಿಸ್ಕೊಳ್ಳೋಣ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯನಿಧಯೇ ಶ್ರೀ ಮಹಾವಿಷ್ಣುಸ್ವರೂಪಾ ಶ್ರೀ ಧನ್ವಂತರಿ ಸ್ವರೂಪಾ ಶ್ರೀ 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 ಔಷಧಚಕ್ರನಾರಾಯಣಾಯ ಸ್ವಾಹ. ಈ ಒಂದು ಮಂತ್ರವನ್ನ ಪ್ರತಿದಿನವೂ ಕೂಡ ಹನ್ನೊಂದು ಬಾರಿ ನಲವತ್ತೆಂಟು ದಿನಗಳ ಕಾಲದವರೆಗೆ ಹೇಳಲೇಬೇಕು. ಈ ಒಂದು ಮಂತ್ರವನ್ನ ಹೇಳ್ತಾ ಹೋಗೋದ್ರಿಂದ ಹಲವಾರು ರೀತಿಯ ಬದಲಾವಣೆಯನ್ನ ಖಂಡಿತವಾಗಿಯೂ ನೀವು ಪಡ್ಕೋತೀರ. ಆರ್ಥಿಕವಾದಂತಹ ಸಮಸ್ಯೆಗಳಿದ್ರೆ ಅದು ಕೂಡ ಬಗೆಹರುತ್ತೆ, ಮತ್ತೆ ಆರೋಗ್ಯವಾದಂತಹ ಸಮಸ್ಯೆಗಳಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಯಾಕೆ ಇದನ್ನ ಹನ್ನೊಂದು ಬಾರಿ ನಲವತ್ತೆಂಟು ದಿನಗಳ ಕಾಲದವರೆಗೆ ಹೇಳ್ಬೇಕು ಅನ್ನೋದಾದ್ರೆ ಹನ್ನೊಂದು ಇಂಟು ನಲವತ್ತೆಂಟು ನೀವು ಮಾಡಿದ್ರೆ ಐನೂರ ಇಪ್ಪತ್ತೆಂಟು ಬಾರಿ ಇದನ್ನ ಈ ಮಂತ್ರವನ್ನ ಪಠಣೆಯನ್ನ ಮಾಡಿರ್ತೀರಾ ಅಥವಾ ಹೇಳಿರ್ತೀರಾ. ಐನೂರ ಇಪ್ಪತ್ತೆಂಟು ಅಂದ್ರೆ ಐದು ಪ್ಲಸ್ ಎರಡು ಪ್ಲಸ್ ಎಂಟು ಹದಿನೈದು ಬಂತು. ಹದಿನೈದು ಆ ಹದಿನೈದಲ್ಲಿ ಒಂದು ಪ್ಲಸ್ ಐದು ಆರು ಬಂತು. ಆರು ಅನ್ನೋದು ಒಂದು ಪ್ರಾಸ್ಪರಿಟಿಯ ಸಂಕೇತ, ಒಂದು ಬೆಳವಣಿಗೆಯ ಸಂಕೇತ, ಒಂದು ಹೀಲಿಂಗಿನ ಸಂಕೇತ, ಪ್ರಕೃತಿಯ ಒಂದು ಹಸಿರನ್ನು ಸೂಚಿಸುವಂತಹ ಸಂಕೇತ. ಅಂದಮೇಲೆ ನೀವು ದೇವರ ಮಂತ್ರವನ್ನ ಪಠಣೆ ಮಾಡೋದ್ರಿಂದ ಹನ್ನೊಂದು ಬಾರಿ ನಲವತ್ತೆಂಟು ದಿನಗಳ ಕಾಲದವರೆಗೆ ಸತತವಾಗಿ ಶ್ರದ್ಧಾ ಭಕ್ತಿಯಿಂದ ಪಠಣೆ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಆರೋಗ್ಯದಲ್ಲಿ ಬಹಳಷ್ಟು ರೀತಿಯ ಪಾಸಿಟಿವ್ ವೈಬ್ರೇಷನ್ಸ್ ಅನ್ನೋದು ಕಾಣುತ್ತೆ. ಪಾಸಿಟಿವ್ ಆದಂತಹ ರೀತಿಯಲ್ಲಿ ಬದಲಾವಣೆಗಳು, ನಿಮ್ಮ ಮನೆಗಳಲ್ಲಿ ಇರುವಂತಹ ಸಮಸ್ಯೆಗಳು ಎಲ್ಲವೂ ಕೂಡ ನಿವಾರಣೆ ಆಗತ್ತೆ. ಸೊ ನೀವು ಈ ಮಂತ್ರವನ್ನು ಎಷ್ಟು ಬಾರಿ ಹೇಳ್ಬೇಕು, ಒಂದು ಮಂತ್ರವನ್ನು ಹೇಳ್ಬೇಕು ಅನ್ನೋದು ಗೊತ್ತಿತ್ತು, ಎಷ್ಟು ಬಾರಿ, ಎಷ್ಟು ದಿನಗಳ ಕಾಲದವರೆಗೆ ಹೇಳ್ಬೇಕು, ಯಾಕೆ ಅಷ್ಟು ದಿನಗಳ ಕಾಲದವರೆಗೆ ಅಷ್ಟು ಬಾರಿ ಹೇಳೋದ್ರಿಂದ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಉತ್ತರವನ್ನ ಕೊಟ್ಟಿದ್ದೇನೆ. ಹನ್ನೊಂದು ಬಾರಿ ಪ್ರತಿದಿನವೂ ಹನ್ನೊಂದು ಬಾರಿ ಈ ಮಂತ್ರವನ್ನ ಹೇಳ್ಬೇಕು, ನಲವತ್ತೆಂಟು ದಿನಗಳ ಕಾಲದವರೆಗೆ ಬಿಡದ ಹಾಗೆ ಹೇಳ್ಬೇಕು. ಈ ನಲವತ್ತೆಂಟು ದಿನಗಳ ಕಾಲದವರೆಗೆ ಈ ಮಧ್ಯದಲ್ಲಿ ನಿಮಗೆ ಒಂದು ಕೆಲವೊಂದು ಜನರಿಗೆ ಒಂದು ಫೈವ್ ಡೇಸ್ ಅನ್ನೋದು ಗ್ಯಾಪ್ ಬರುತ್ತೆ, ಅದನ್ನ ಬಿಟ್ಬಿಡಿ. ಅದನ್ನ ಬಿಟ್ಟು ಹಿಂದೆ ಮಾಡಿದಂತಹ ಕೆಲವೊಂದು ಸಂಖ್ಯೆಗಳು, ಪಠನೆ ಮಾಡಿದಂತಹ ದಿನಗಳ ಸಂಖ್ಯೆಗಳು ಮತ್ತೆ ಮುಂದೆ ಮಾಡುವಂತಹ ಪಠನೆ ಮಾಡುವಂತಹ ದಿನಗಳ ಸಂಖ್ಯೆಗಳನ್ನ ಆಡ್ ಅಪ್ ಮಾಡಿಕೊಂಡು ನೀವು ನಲವತ್ತೆಂಟು ದಿನಗಳ ಕಾಲದವರೆಗೆ ಹನ್ನೊಂದು ಬಾರಿ ಹೇಳೋದ್ರಿಂದ ಖಂಡಿತವಾಗಿಯೂ ನಿಮಗೆ ಆರ್ಥಿಕವಾಗಿ ಮತ್ತೆ ಆರೋಗ್ಯದ ಪರಿಸ್ಥಿತಿಗಳಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು ಕೂಡ ಪರಿಹಾರ ಅನ್ನೋದು ಆಗೇ ಆಗತ್ತೆ. ಯೋಚನೆ ಮಾಡುವಂತಹ ಅಗತ್ಯವೇ ಇಲ್ಲ. ಮತ್ತೆ ನಂಬರ್ಗಳನ್ನು ನಾನು ಯಾಕೆ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಅನ್ನ ಮಾಡ್ತಾನೇ ಇದ್ದೀನಿ ಮಾಡ್ತಾನೇ ಇದ್ದೀನಿ ಅಂದ್ರೆ, ಹನ್ನೊಂದು ಬಾರಿ ನಲವತ್ತೆಂಟು ದಿನಗಳ ಕಾಲದವರೆಗೆ ಹೇಳೋದ್ರಿಂದ ಲಾಸ್ಟ್ಗೆ ಬರುವಂತಹ ನಂಬರ್ ನಮ್ಗೆ ಸಿಗುವಂತಹದ್ದು ಸಿಕ್ಸ್ ಅನ್ನುವಂತಹ ನಂಬರ್ ಸಿಗುತ್ತೆ. ಆ ಸಿಕ್ಸ್ ಅನ್ನುವಂತಹದ್ದು ಒಂದು ಹೀಲಿಂಗಿನ ಸಂಕೇತ ಆಗಿರುತ್ತೆ. ಸೊ ಆ ಹೀಲಿಂಗಿನ ಸಂಕೇತ ಆಗಿರೋದ್ರಿಂದ ಖಂಡಿತವಾಗಿಯೂ ನಿಮ್ಮಲ್ಲಿ ಪಾಸಿಟಿವ್ ಆದಂತಹ ವೈಬ್ರೇಷನ್ಸ್ ಅನ್ನೋದು ಬಂದೇ ಬರುತ್ತೆ, ಬರೋದಿಲ್ಲ ಅನ್ನೋದಕ್ಕೆ ಚಾನ್ಸೇ ಇರೋದಿಲ್ಲ. ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಇದರಲ್ಲಿ ರಿಸಲ್ಟ್ ಅನ್ನೋದು ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಸಿಗತ್ತೆ. ಸೊ ರೀಡಿಂಗ್ ಗಳನ್ನು ಮಾಡುವಾಗ ಟೇಕ್ it resonate ಅಂತ ಹೇಳ್ತಾ ಇದ್ವಿ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ ಅಂತ ಹೇಳ್ತಾ ಇದ್ವಿ. ಅದ್ರಲ್ಲಿ ಟೇಕ್ it resonate ಅಂತ ಹೇಳೋದೇ ಇಲ್ಲ, ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗೇ ಆಗತ್ತೆ. ಪ್ರತಿಯೊಬ್ಬರು ಶ್ರದ್ಧಾ ಭಕ್ತಿಯಿಂದ ಯಾರೆಲ್ಲ ಮಾಡಿದ್ದೀರಾ ಅವರಿಗೆಲ್ಲರಿಗೂ ರಿಸಲ್ಟ್ ಅನ್ನೋದು ಪಕ್ಕಾ ಇದ್ದೇ ಇರತ್ತೆ. ಸೊ ಈ ಮಂತ್ರವನ್ನ ಬಹಳಷ್ಟು ಶ್ರದ್ಧೆಯಿಂದ ಬಹಳಷ್ಟು ನಂಬಿಕೆಯಿಂದ ಹೇಳೋದ್ರಿಂದ ನೀವು ಬಹಳಷ್ಟು ರೀತಿಯ ಪಾಸಿಟಿವ್ ಆದಂತಹ ಬದಲಾವಣೆಯನ್ನ ನಿಮ್ಮ ಲೈಫಿನಲ್ಲಿ ಖಂಡಿತವಾಗಿ ಪಡ್ಕೋಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಈ ತರಹದ ಕೆಲವು ವಿಡಿಯೋಸ್ಗಳು ಬೇಕು ಅಂದ್ರೆ ಖಂಡಿತವಾಗಿಯೂ ನನ್ನ ಕಮೆಂಟ್ ಸೆಕ್ಷನ್ ನಲ್ಲಿ ಹಾಕೋದ್ರ ಮೂಲಕ ನೀವು ಬೇರೆ ಬೇರೆ ವಿಡಿಯೋಗಳನ್ನ, ನಿಮಗಿಷ್ಟವಾದಂತಹ ವಿಡಿಯೋಗಳನ್ನ ನೀವು ಪಡ್ಕೋಬಹುದಾಗಿರತ್ತೆ. ಓಕೆ, ಹಾಗಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಮತ್ತೊಮ್ಮೆ ಬರೋವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.